ನಮಸ್ತೆ ಕರ್ನಾಟಕ. ಅರ್ನಿಂಗ್ ಥ್ರೂ ಡಿಜಿಟಲ್ ಪ್ಲಾಟ್ಫಾರ್ಮ್, ಅದರಲ್ಲೂ ಸೋಷಿಯಲ್ ಮೀಡಿಯಾದಿಂದ ದುಡ್ಡು ಮಾಡೋದು ಈಗಿನ ಒಂದು ಟ್ರೆಂಡ್. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಮ್ಮ ದೇಶದಲ್ಲಿ ಮೆಜಾರಿಟಿ ಜನ ಇದನ್ನ ನಂಬೋದೇ ಇಲ್ಲ. ಅಂದ್ರೆ ಆ ಆ ಒಂದು ಪಾರ್ಟ್ ಆಫ್ ಇನ್ಕಮ್ ಅನ್ನು ಅವ್ರು ಆಯ್ಕೆ ಮಾಡೋದೇ ಇಲ್ಲ. ಈಗ ಫಾರ್ ಎಕ್ಸಾಂಪಲ್, ನೀವು ಈ ಒಂದು ವಿಚಾರದಲ್ಲಿ ಅಂತಲ್ಲ, ಬೇರೆ ಬೇರೆ ವಿಚಾರದಲ್ಲಿ, ಅಂದ್ರೆ ನಮ್ಮ ದೇಶದಲ್ಲಿರುವಂತ ಯುವಜನತೆ ಯಾವುದಾದ್ರೂ ಒಂದು ನ್ಯಾಯಯುತವಾದ ರೀತಿಯಲ್ಲಿ ನೀವು ದುಡ್ಡು ಮಾಡಬಹುದು ಅಂತ ಅವರಿಗೆ ಈ ಒಂದು ಇನ್ಫಾರ್ಮೇಶನ್ ಗೊತ್ತಿದ್ರು ಕೂಡ ಅವ್ರು ಯಾಕೋ ಆ ಒಂದು ಆಯ್ಕೆಯನ್ನ ಮಾಡೋದಕ್ಕೆ ಹಿಂಜರಿತಾರೆ. ಈಗ ಫಾರ್ ಎಕ್ಸಾಂಪಲ್, ನೀವು ಸ್ಟಾಕ್ ಮಾರ್ಕೆಟ್ ಅನ್ನ ತಗೊಂಡ್ರೆ, ನೀವು ಆ, ಭಾರತವನ್ನ ಇತರ ಡೆವಲಪ್ಡ್ ನೇಷನ್ಸ್ ಜೊತೆ ಕಂಪೇರ್ ಮಾಡಿದಾಗ, for example America, Germany, Japan, Russia, England, ಈ ತರ ಭಾರತವನ್ನ ಕಂಪೇರ್ ಮಾಡಿದ್ರೆ, ನಮ್ಮ ದೇಶದಲ್ಲಿ ಸ್ಟಾಕ್ ಮಾರ್ಕೆಟ್ ಇಂದ ದುಡ್ಡು ಮಾಡೋರು just six to seven percent ಮಾತ್ರ. ಅಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಮಾಡ್ಬೋ ಮಾಡೋದಿರ್ಬೋದು, ಅಥವಾ ಮ್ಯೂಚುವಲ್ ಫಂಡ್ ಅಲ್ಲಿ ದುಡ್ಡು ಮಾಡೋರು ಇರ್ಬೋದು, ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ, ಇಂಟ್ರಾ ಡೇ ಟ್ರೇಡ್, ಈ ತರ ಎಲ್ಲ ರೀತಿಯಿಂದ ಸ್ಟಾಕ್ ಮಾರ್ಕೆಟ್ ಅನ್ನ ಒಂದು ಆದಾಯದ ಮೂಲವಾಗಿ ಪರಿವರ್ತನೆ ಮಾಡಿಕೊಂಡವರಲ್ಲಿ ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ಮಾತ್ರ. ಅದೇ ನೀವು ಈ ದೇಶಗಳಿಗೆ, ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳಿದಾಗ ಅಮೆರಿಕ, ರಷ್ಯಾ, ಜ- ಜಪಾನ್, ಜರ್ಮನಿ, ಈ ದೇಶದಲ್ಲಿ ತಗೊಂಡ್ರೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್, ಅರವತ್ತರಿಂದ ಎಪ್ಪತ್ತು ಶೇಕಡ ಜನ ಸ್ಟಾಕ್ ಮಾರ್ಕೆಟ್ ಅನ್ನ ಒಂದು ಆದಾಯದ ಮೂಲವಾಗಿ ತಗೊಂಡಿದ್ದಾರೆ. ಕಂಪೇರ್ ಮಾಡಿ, ನಮ್ದು ಸಿಕ್ಸ್ ಟು ಸೆವೆನ್ ಪರ್ಸೆಂಟ್, ಉಳಿದ ದೇಶಗಳದ್ದು ಡೆವಲಪ್ಡ್ ನೇಷನ್ಸ್ ಇದ್ದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್. ಯಾಕೆ ಅವರು ಡೆವಲಪ್ಡ್ ಆಗ್ತಾ ಇದ್ದಾರೆ? ಯಾಕೆ ಅಲ್ಲಿನ ಆ, ಒಂದು ಜಿ ಡಿ ಪಿ ಆಗಿರ್ಬೋದು, ಎನ್ ಡಿ ಪಿ ಆಗಿರ್ಬೋದು, ಅಥವಾ ಪರ್ ಕ್ಯಾಪಿಟ ಇನ್ಕಮ್ ಆಗಿರ್ಬೋದು ಇನ್ಕ್ರೀಸ್ ಆಗ್ತಾ ಇದೆ ಅನ್ನೋದಕ್ಕೆ ಇದೇ ಕಾರಣ. ನಮಗೆ ಈಗ ಫಾರ್ ಎಕ್ಸಾಂಪಲ್, ನಾವು ಭಾರತದಲ್ಲಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ ಅದನ್ನ ಜೂಜಾಟ ಅಂತಾರೆ, ಅದನ್ನ ಗ್ಯಾಂಬ್ಲಿಂಗ್ ಅಂತಾರೆ. ಅದೇ ಅದೇ ಯುವಕರು ಆನ್ಲೈನ್ ಅಲ್ಲಿ ರಮ್ಮಿ ಆಡ್ತಾರೆ, ಅದು ಅವರಿಗೆ ಓಕೆ. ಯಾಕೆ ನಮ್ಮ ದೇಶದ ಜನರು ಇಷ್ಟೆಲ್ಲ ಇದರ ಬಗ್ಗೆ ಒಂದು ರಾಂಗ್ ಪರ್ಸೆಪ್ಷನ್ ಅಲ್ಲಿ ಇದ್ದಾರೆ ಅಂದ್ರೆ, ಲ್ಯಾಕ್ ಆಫ್ ನಾಲೆಜ್, ಒಂದು ಸರಿಯಾದಂತ ಮಾಹಿತಿಯ ಕೊರತೆ. ಅದೇನೇ ಇರಲಿ, ಈಗ ನಾನು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇಲ್ಲಿ ಮಾತಾಡ್ತಿಲ್ಲ, ನಾನು ಮಾತಾಡ್ತಿರುವಂತದ್ದು ಸೋಷಿಯಲ್ ಮೀಡಿಯಾ. ಹೌದು, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಾವು ತುಂಬಾ ಜನ ಒಂದು ಸೋಷಿಯಲ್ ಮೀಡಿಯಾವನ್ನ ದುಡ್ಡು ಮಾಡುವ ಆದಾಯದ ಮೂಲದ ಪ್ಲಾಟ್ಫಾರ್ಮ್ ಆಗಿ ತಗೊಂಡಿದ್ದಾರೆ. ಅದರಲ್ಲಿ ಈಗ YouTube, ಹೆಚ್ಚಿನ ಜನರಿಗೆ YouTube ಅರ್ನಿಂಗ್ಸ್ ಬಗ್ಗೆ ಗೊತ್ತಿದೆ. ಈಗ ಫಾರ್ ಎಕ್ಸಾಂಪಲ್, ನಾವು ಒಂದು YouTube ಅಲ್ಲಿ ದುಡ್ಡು ಮಾಡ್ಬೇಕಂತ ಹೇಳಿದ್ರೆ ಅಥವಾ YouTube ಚಾನಲ್ Monetization ಆಗ್ಬೇಕಂದ್ರೆ ನಮಗೆ ಮಿನಿಮಮ್ ಆದ್ರೂ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಇರಬೇಕು, ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ಸ್ ಇರಬೇಕು. ಆಗಿದ್ದಾಗ ನಮಗೆ YouTube ನಮ್ಮ ಚಾನಲ್ Monetization ಆಗುತ್ತೆ. ನಾವು ಮತ್ತೆ ಡೈಲಿ ಆ ಒಂದು ಕನ್ಸಿಸ್ಟೆಂಟ್ ಆಗಿ YouTube ಅಲ್ಲಿ ವಿಡಿಯೋ ಹಾಕ್ತಾ ಹೋದ್ರೆ ನಮ್ಮ ಚಾನಲ್ Monetization ಆಗಿ ನಮ್ಗೆ ದುಡ್ಡು ಬರುತ್ತೆ. ಇದು ಗೊತ್ತಿದೆ ಸಾಮಾನ್ಯ ಸಾಮಾನ್ಯ ಜನರಿಗೆ ಈಗ YouTube ಅಲ್ಲಿ ದು- ದುಡ್ಡು ಮಾಡಬಹುದು ಅನ್ನೋದು ಗೊತ್ತಾಗ್ತದೆ. ಆದ್ರೆ ಅದರಲ್ಲೂ Facebook ಮತ್ತು Instagram ಬಗ್ಗೆ ಹೆಚ್ಚಿನವರಿಗೆ ಇದರ ಮಾಹಿತಿ ಇಲ್ಲ. ಈ ಒಂದು ನಾವು Facebook ಅಲ್ಲಿ ಕೂಡ ದುಡ್ಡು ಮಾಡಬಹುದು. Facebook ಕೂಡ ನಿಮ್ಗೆ Monetisation ಆಪ್ಷನ್ ಅನ್ನ ಕೊಡುತ್ತೆ. Instagram ಅಲ್ಲಿ ಕೂಡ ದುಡ್ಡು ಮಾಡಬಹುದು. ಯಾವ ತರ Monetisation ಇಲ್ಲದೆ ಕೂಡ ನೀವು ದುಡ್ಡು ಮಾಡಬಹುದು. ಸೊ ಇದು ಈ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ನೀಡ್ತಾ ಹೋಗ್ತೇನೆ. ಫಾರ್ ಎಕ್ಸಾಂಪಲ್, ಈಗ YouTube ಬಗ್ಗೆ ನಾನೀಗ ಹೇಳಿದೆ, ಈಗ Facebook ಬಗ್ಗೆ ಮಾತಾಡೋಣ. Facebook ಅಲ್ಲಿ ಯಾವ ತರ ದುಡ್ಡು ಮಾಡ್ಬೋದು ನೀವು? ಫಾರ್ ಎಕ್ಸಾಂಪಲ್, ನೀವು Facebook ಅನ್ನ ಪ್ರೈವೇಟ್ ಮತ್ತು ಪಬ್ಲಿಕ್ ಅಕೌಂಟ್ ಅಂತ ಇದೆ. ನೀವು ಯಾವುದೇ ಕಾರಣಕ್ಕೂ ಪ್ರೈವೇಟ್ ಅಕೌಂಟ್ ಅಲ್ಲಿ ನೀವು ನಿಮ್ಮ ಚಾನಲ್ ಅನ್ನ ಅಥವಾ ನಿಮ್ಮ Facebook ಖಾತೆಯನ್ನ Monetisation ಮಾಡೋದಕ್ಕೆ ಆಗೋದಿಲ್ಲ. ನೀವೇನ್ ಮಾಡ್ಬೇಕು, ಅದನ್ನ ಪಬ್ಲಿಕ್ ಆಗಿ ಕನ್ವರ್ಟ್ ಮಾಡಿ ಅದನ್ನ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ಗೆ ಕನ್ವರ್ಟ್ ಮಾಡ್ಬೇಕು. ಯಾವ ತರ YouTube ಅಲ್ಲಿ ನಿಮಗೆ YouTube ಸ್ಟುಡಿಯೋ ಇದೆಯೋ ಅದೇ ತರ Facebook ಅಲ್ಲಿ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ಅನ್ನುವಂತ ಒಂದು ಆಪ್ಷನ್ ಇದೆ. ಅದನ್ನ ನೀವು ಆನ್ ಮಾಡಿದಾಗ ನಿಮಗೆ ಆ Facebook ಅಲ್ಲಿ ಕೂಡ ನೀವು Monetisation ಆಗೋದಕ್ಕೆ ಫಸ್ಟ್ ಎಲಿಜಿಬಿಲಿಟಿ ಅದು. ನೀವು ಪ್ರೈವೇಟ್ ಇಂದ ಪಬ್ಲಿಕ್ ಗೆ ಅದನ್ನ ಸೆಟ್ಟಿಂಗ್ ಚೇಂಜ್ ಮಾಡ್ಬೇಕು ಫಸ್ಟ್. ಸೆಕೆಂಡ್ ಒನ್, ನೀವು ಎರಡು ರೀತಿಯಿಂದ ದುಡ್ಡು ಅರ್ನ್ ಮಾಡ್ಬೋದು ಇದರಲ್ಲಿ. ಒಂದು ಸ್ಟಾರ್ಸ್ ಅನ್ನ ಅರ್ನ್ ಮಾಡೋ ಮುಖೇನ. ಈಗ ನೀವು ಒಂದು ಸ್ಟಾರ್ಸ್ ಅನ್ನ ಅರ್ನ್ ಮಾಡ್ಬೇಕಾದ್ರೆ Facebook ಅಲ್ಲಿ ನಿಮ್ಗೆ ಮಿನಿಮಮ್ ಅಂದ್ರೆ ಫೈವ್ ಹಂಡ್ರೆಡ್ ಫಾಲೋವರ್ಸ್ ಬೇಕು. ಫೈವ್ ಹಂಡ್ರೆಡ್ ಫಾಲೋವರ್ಸ್ ಇಲ್ಲದೆ ನೀವು ಸ್ಟಾರ್ಸ್ ಅನ್ನ ಅರ್ನ್ ಮಾಡುವಾಗಿಲ್ಲ. ಇದು ಯಾವ ಎಲ್ಲೆಲ್ಲ ಅಪ್ಲೈ ಆಗ್ಬೋದು? ನಾರ್ಮಲ್ ಆಗಿ ನೀವು ನೋಡಿರ್ಬೋದು, ಕೆಲವೊಂದು Facebook ಪೇಜ್ ಅಲ್ಲೆಲ್ಲ ಈ ಹಾಡು ಹಾಡೋದನ್ನ ನೋಡ್ತೀವಿ ನಾವು, ಸಿಂಗರ್ಸ್ ಅಥವಾ ಕೆಲವು ಆರ್ಕೆಸ್ಟ್ರಾ ಟೈಪ್ ಮಾಡ್ತಾರೆ, ಅಥವಾ ಕೆಲವು ಕಾಮಿಡಿ ಮಾಡುವವರು. ಸೊ ಈ ತರ ರುಟೀನ್ ಅವ್ರು ಮಾಡ್ತಾನೆ ಇರ್ತಾರೆ, ಅವರ ಪ್ರೋಗ್ರಾಮ್, ಲೈವ್ ಪ್ರೋಗ್ರಾಮ್ ಮಾಡುವವರು. ಸೊ ಅವರಿಗೆ ಜನರು ಸ್ಟಾರ್ಸ್ ಅನ್ನ ಕೊಡ್ತಾರೆ, ಅಂದ್ರೆ ಅವರ ಅವರ ಫಾಲೋವರ್ಸ್. ಒಂದು ಸ್ಟಾರ್ಸ್ಗೆ ಅಂದ್ರೆ minimum thirty to forty rupees charge ಆಗುತ್ತೆ ಅವರಿಗೆ. ಸೊ ಅದನ್ನ ಪೇ ಮಾಡುವ ಮೂಲಕ ಅವರು ದುಡ್ಡು ಮಾಡಬಹುದು. ಸೊ ಇದಕ್ಕೆ ಫೈವ್ ಹಂಡ್ರೆಡ್ ಫಾಲೋವರ್ಸ್ ಇದ್ರೆ ಸಾಕು. ಅಲ್ಲಿ ಎಲ್ಲಿ ಎಲ್ಲಿ ಕೂಡ ನಿಮಗೆ ಇಷ್ಟೇ ಟೈಮ್, ಇಷ್ಟೇ ಮಿನಿಟ್ಸ್ ಅಥವಾ ಅವರ್ಸ್ ವ್ಯೂಸ್ ಆಗ್ಬೇಕಂತಿಲ್ಲ. ಸೆಕೆಂಡ್ ಆಪ್ಷನ್ Facebook ಅಲ್ಲಿ ನಿಮಗೆ Facebook ಅಂದ್ರೆ ಮೆಟಾದವರೇ ನಿಮ್ಮ ಚಾನಲ್ ಅನ್ನ Monetisation ಮಾಡೋದಕ್ಕೆ ಅಲ್ಲಿ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಚಾನಲ್ ಅಲ್ಲಿ ಅಂದ್ರೆ ನಿಮ್ಮ Facebook ಖಾತೆಯಲ್ಲಿ ಮಿನಿಮಮ್ ಐದು ಸಾವಿರ ಫಾಲೋವರ್ಸ್ ಇರಬೇಕು. ಐದು ಸಾವಿರಕ್ಕಿಂತ ಹೆಚ್ಚು, ಐದು ಸಾವಿರ ಫೈವ್ ಕೆ ಫಾಲೋವರ್ಸ್ ಇರಬೇಕು. ಅದಾದ ನಂತರ ನಿಮ್ಮ ಒಂದು Facebook ಖಾತೆಯಲ್ಲಿ ಸುಮಾರು ಅರವತ್ತು ಸಾವಿರ ಮಿನಿಟ್ಸ್, ಸಿಕ್ಸ್ಟಿ ತೌಸಂಡ್ ಮಿನಿಟ್ಸ್ ನ, ಅವರ್ಸ್ ಅಲ್ಲ, ಮಿನಿಟ್ಸ್ ನಷ್ಟು ವ್ಯೂಸ್ ಆಗಿರಬೇಕು ಲಾಸ್ಟ್ ಸಿಕ್ಸ್ಟಿ ಡೇಸ್ ಅಲ್ಲಿ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ನೀವು ಒಂದು ಇವತ್ತು ವಿಡಿಯೋ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಸಿಕ್ಸ್ಟಿ ಡೇಸ್ ನೊಳಗಡೆ ಅದು ಅರವತ್ತು ಸಾವಿರ ಮಿನಿಟ್ಸ್ ಅನ್ನ ಕವರ್ ಮಾಡಿರ್ಬೇಕು. ಆಗ ನಿಮ್ ಚಾನಲ್ Monetisation ಆಗೋದಕ್ಕೆ ಎಲಿಜಿಬಲ್ ಆಗುತ್ತೆ. ಅದಾದ ನಂತರ ನಿಮ್ಗೆ ಆ ಈ ಎರಡು ಒಂದು ಬೇಸಿಕ್ ಆಗಿ ಫೈವ್ ಕೆ ಫಾಲೋವರ್ಸ್ ಮತ್ತು ಸಿಕ್ಸ್ಟಿ ಮಿನಿಟ್ಸ್ ಏನು ಮಿನಿಟ್ಸ್ ವಾಚ್ ಟೈಮ್ ಅನ್ನು ನೀವು ಫುಲ್ಫಿಲ್ ಮಾಡಿದ ಕೂಡಲೇ ನಿಮ್ಮ Facebook ಪೇಜ್ ಅಲ್ಲಿ ಇನ್ಸ್ಟ್ರೀಮ್ ಆಡ್ಗಳು ಅಂದ್ರೆ ಜಾಹೀರಾತುಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಥ್ರೂ ನಿಮಗೆ Monetisation ಅಥವಾ ದುಡ್ಡು ಮಾಡಬಹುದು. ಇದು Facebook ಇಂದ ನೀವು ಮಾಡುವಂತ ಒಂದು ವಿಚಾರ. ಅಂದ್ರೆ ನಿಮ್ಗೆ ನಿಜವಾಗ್ಲೂ ಆಸಕ್ತಿ ಇದ್ರೆ, ನಿಮ್ಮ ಹತ್ರ ನಿಜವಾಗ್ಲೂ ಒಂದು ಆ, ನಾನು ಏನಾದ್ರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಬೇರೆಯವ್ರ ತರ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ನನಗೂ ಒಂದು ಆಸಕ್ತಿ ಇದೆ ಅಂದ್ರೆ ನೀವು ಬೇರೆ ಆ, ಈ ವಿಚಾರಗಳ ಬಗ್ಗೆ ಅಥವಾ ನೆಗೆಟಿವಿಟಿ ನೆಗೆಟಿವಿಟಿಗಳ ಬಗ್ಗೆ ಥಿಂಕ್ ಮಾಡೋದಕ್ಕೆ ಹೋಗ್ಬೇಡಿ, ಅಥವಾ ನೆಗೆಟಿವ್ ಕಮೆಂಟ್ಗಳ ಬಗ್ಗೆ ಥಿಂಕ್ ಮಾಡೋದಕ್ಕೆ ಹೋಗ್ಬೇಡಿ. ಒಳ್ಳೆ ವಿಚಾರ ಇದ್ರೆ, ನಿಮ್ಮ ಹತ್ರ ಏನಾದ್ರು ಟ್ಯಾಲೆಂಟ್ ಇದ್ರೆ ನೀವು Facebook ಅಲ್ಲಿ ಕೂಡ ನೀವು ದುಡ್ಡು ಮಾಡಬಹುದು. YouTube ನ ಬಗ್ಗೆ ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಏನಾದ್ರು ಡೌಟ್ ಇದ್ರೆ ನೀವು ನಾನು ಕಮೆಂಟ್ ಮಾಡಿ, ಅದರ ಬಗ್ಗೆ ಕೂಡ ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೇನೆ. ಈ ಮೊದಲು ಕೂಡ ಕೊಟ್ಟಿದ್ದೀನಿ. ಇನ್ ಕೇಸ್ ನಿಮ್ಗೆ ಬೇಕು ಅಂತಂದ್ರೆ ನಾನು ವಿವರಣೆಯನ್ನು ಕೊಡ್ತೇನೆ. ಇನ್ನು Instagram ಅಲ್ಲಿ ಕೂಡ ಸೇಮ್. Instagram ಅಲ್ಲಿ ನೀವು ಪ್ರೈವೇಟ್ ಅಕೌಂಟ್ ಅಲ್ಲಿ ಮಾಡಬಾರ್ದು, ಪಬ್ಲಿಕ್ ಅಕೌಂಟ್ ಆಗಿ ಕನ್ವರ್ಟ್ ಮಾಡಿ, ಅಲ್ಲಿ ಕೂಡ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ಆಗಿ ಕನ್ವರ್ಟ್ ಮಾಡಿದ್ರೆ ನಿಮ್ಗೆ Monetisation ಮಾಡ್ಬೋದು. ಸೊ ಈಗ ಇಂಡಿಯಾದಲ್ಲಿ ಸದ್ಯದ ಮಟ್ಟಿಗೆ ನಿಮಗೆ Instagram ಅಲ್ಲಿ ದುಡ್ಡು ಬರುವಂತ ಸಿಸ್ಟಮ್ ಇಲ್ಲ. ಅಂದ್ರೆ ಥ್ರೂ ಈಗ YouTube, Facebook ಅಲ್ಲೇ ದುಡ್ಡು ಮಾಡೋ ರೀತಿಯಲ್ಲಿ Instagram ಅಲ್ಲಿ ಆ ಆಪ್ಷನ್ ಇಂಡಿಯಾದಲ್ಲಿ ಇಲ್ಲ. ಇನ್ ಫ್ಯೂಚರ್ ಬರಬಹುದು, ಬರುತ್ತೆ ಕೂಡ. ಅದ್ ಅದ ಅದು ಯಾಕಂತ ಹೇಳಿದ್ರೆ ಬೇರೆ ದೇಶದಲ್ಲೆಲ್ಲ ಅಪ್ಲೈ ಆಗಿ ಈಗ ಇಲ್ಲಿ ಕೂಡ ಡಿಮಾಂಡ್ ಜಾಸ್ತಿ ಆಗಿದೆ ಅಂತ ಇದ್ದಾಗ ಬಂದೇ ಬರುತ್ತೆ. ಆದ್ರೆ Instagram ಅಲ್ಲಿ ನಿಮ್ಗೆ ಇಲ್ಲಿ ಫಾಲೋವರ್ಸ್ ಹೆಚ್ಚಾದಾಗ, ಈಗ ಫಾರ್ ಎಕ್ಸಾಂಪಲ್ ನಿಮ್ದೊಂದು ಪ್ರೈವೇಟ್ ಅಕೌಂಟ್ ಇಂದ ನೀವು ಅದನ್ನ ಪಬ್ಲಿಕ್ ಕನ್ವರ್ಟ್ ಮಾಡ್ಬೇಕು ಫಸ್ಟ್ ಆಫ್ ಆಲ್, ಅಲ್ಲಿ ನಿಮ್ಗೆ ಫಾಲೋವರ್ಸ್ ಇನ್ಕ್ರೀಸ್ ಆದಾಗೆ ನೀವು ಬೇರೆ ಬೇರೆ ಬ್ರ್ಯಾಂಡ್ ಪ್ರಮೋಷನ್ ಅನ್ನ ಮಾಡ್ಬೋದು. ಅದನ್ನ Facebook ಅಲ್ಲೂ ಮಾಡ್ಬೋದು, YouTube ಅಲ್ಲೂ ಮಾಡ್ಬೋದು, Instagram ಅಲ್ಲಿ ಮಾಡ್ಬೋದು. ಹಾಗೆ ಬಟ್ Instagram ಅಲ್ಲಿ ಇದಕ್ಕೆ ಡಿಮಾಂಡ್ ಜಾಸ್ತಿ ಇದೆ. ಯಾಕಂತ ಹೇಳಿದ್ರೆ ಈಗಿನ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಅಲ್ಲಿ Instagram ತುಂಬಾ ಜನರು ಯೂಸ್ ತುಂಬಾ ಯುವಕರು ಯೂಸ್ ಮಾಡೋದ್ರಿಂದ ಈಗ ನೀವು Instagram ರೀಲ್ಸ್ ಅಲ್ಲಿ ಬ್ರ್ಯಾಂಡ್ ಪ್ರಮೋಟ್ ಅನ್ನ ಮಾಡ್ಬೋದು. ಯಾವ್ದಾದ್ರು ಫಾರ್ ಎಕ್ಸಾಂಪಲ್ ಪ್ರಾಡಕ್ಟ್ ಅನ್ನ ನೀವು ಯೂಸ್ ಮಾಡ್ತಾ ಇದ್ರೆ ಅದರ ಆ, ಅದರ ಬಗ್ಗೆ ಫೀಡ್ಬ್ಯಾಕ್ ಅನ್ನ ಕೊಟ್ಟು ಎಫಿಲಿಯೇಟ್ ಮಾರ್ಕೆಟ್ ಮಾಡ್ಬೋದು, ಅಥವಾ ಡೈರೆಕ್ಟ್ ಕಂಪನಿಯವ್ರ ಜೊತೆನೆ ನೀವು ಕಾಂಟ್ಯಾಕ್ಟ್ ಮಾಡಿ ಆ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡ್ಬೋದು, ಅಥವಾ ಆ, ಬೇರೆ ಯಾವ್ದಾದ್ರು ಒಂದು ಶಾಪ್ ನ ಬಗ್ಗೆ ಅಥವಾ ಫುಡ್ ಐಟಮ್ಸ್ ಬಗ್ಗೆ, ಹೋಟೆಲ್ ಬಗ್ಗೆ, ಅಥವಾ ಯಾವ್ದಾದ್ರು ಜ್ಯುವೆಲರಿ ಶಾಪ್ ಬಗ್ಗೆ, ಅಥವಾ ಯಾವ್ದಾದ್ರು ಒಂದು ಲೈಕ್ ಡ್ರೆಸ್ ಶಾಪ್ ಬಗ್ಗೆ, ಇದೆಲ್ಲ ನೀವು ಏನ್ ಮಾಡ್ಬೋದು, ಅಲ್ಲಿ ಹೋಗಿ ವಿಡಿಯೋ ಮಾಡಿ ನಿಮ್ಮ ಫಾಲೋವರ್ಸ್ ಹೆಚ್ಚಾದಾಗ ವ್ಯೂಸ್ ಜಾಸ್ತಿ ಆಗುತ್ತೆ, ಆಗ ಅವರಿಗೆ ಒಂದು ಅಡ್ವರ್ಟೈಸ್ಮೆಂಟ್ ಆಗುತ್ತಲ್ಲ, ಆಗ ಅವರು ನಿಮ್ಗೆ ದುಡ್ಡು ಕೊಡ್ತಾರೆ. ಸೊ ಈ ತರದೆಲ್ಲ ಒಂದು ಸಿಸ್ಟಮ್ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಬೇರೆ ಬೇರೆ ರೀತಿಯಿಂದ ನಾವು ಏನ್ ಮಾಡ್ಬೋದು ಅಂತ ಹೇಳಿ ಇವತ್ತು ಸೋಷಿಯಲ್ ಮೀಡಿಯಾವನ್ನ ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡ್ಕೋಬಹುದು. ಆದ್ರೆ ಈ ಈ ಹೆಚ್ಚಿನ ಯುವಕರು ಇದ್ರ ಬಗ್ಗೆ ಅಂದ್ರೆ ಗ- ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಬೇಡ, ಆಸಕ್ತಿ ಇದ್ದು ಹಿಂಜರಿತಾರೆ. ಏನಕ್ಕ ಅಂತ ಹೇಳಿದ್ರೆ ಯಾರೇನ್ ಅನ್ಕೊಳ್ತಾರೋ, ನಮ್ಗೆ ಆ, ಮಾತಾಡಕ್ ಬರೋದಿಲ್ಲ ಅಲ್ಲ. ಆರಂಭದಲ್ಲಿ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ. ನೀವು ಏನ್ ಮಾಡ್ಬೇಕಾದ್ರೆ ಒಂದು ಸ್ಟೆಪ್ ಇಡ್ಬೇಕು. ಅದಾದ ನಂತರ ಫಾರ್ ಎಕ್ಸಾಂಪಲ್ ನಿಮ್ಗೆ ಫ- ಈಗ ಫೇಸ್ ಕ್ಯಾಮರಾ ಫೇಸ್ ಮಾಡೋದು ಕಷ್ಟ ಆಗುತ್ತೆ ಅಂದ್ರೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಟ್ಟು ಏನಾದ್ರೂ ಒಂದು ಇನ್ಫಾರ್ಮೇಟಿವ್ ವಿಡಿಯೋನೋ ಅಥವಾ ಯಾವ್ದಾದ್ರು ಒಂದು ವಿಚಾರಗಳ ಬಗ್ಗೆ ನಿಮ್ಗೆ ಡಿಸ್ಕಷನ್ ಮಾಡ್ಬೇಕು, ಅಥವಾ ಯಾವ್ದಾದ್ರು ಒಂದು ಮಾಹಿತಿ ನಿಮ್ಗೆ ಗೊತ್ತಿದ್ರೆ ಶೇರ್ ಮಾಡೋದು, ಈ ತರದೆಲ್ಲ Facebook ಅಲ್ಲಿ ನೀವು ಹಾಕ್ತಾ ಹೋದಂತೆ, ಈ ಒಂದು Facebook ಅಲ್ಲಿ ಜಸ್ಟ್ ಇಮೇಜ್ ಅನ್ನ ಹಾಕಿ ಅದಕ್ಕೊಂದು ಕ್ಯಾಪ್ಷನ್ ಕೊಟ್ಟು ಒಂದಷ್ಟು ರೈಟಿಂಗ್ಸ್ ಅನ್ನ ಕೊಟ್ರೆ ಅದು ಕೂಡ ವ್ಯೂಸ್ ಕೌಂಟ್ ಆಗುತ್ತೆ, ಅದಕ್ಕೂ ಕೂಡ ಒಂದಷ್ಟು ಅಮೌಂಟ್ ಬರುತ್ತೆ ಒಂದ್ಸಲ ನಿಮ್ಮ ಚಾನಲ್ Monetization ಆದ್ರೆ. ಇದು ಸತ್ಯ. YouTube ಅಲ್ಲಿ ಇದು ಆಪ್ಷನ್ ಇಲ್ಲ. ಅಂದ್ರೆ ಇಮೇಜ್ ಅನ್ನ ಹಾಕಿ ಅದರ ಒಂದು ಕ್ಯಾಪ್ಷನ್ ಅಲ್ಲೆಲ್ಲ ಬರೋದು, ಡೀಟೇಲ್ ಇನ್ಫಾರ್ಮೇಶನ್ ಅನ್ನ ಬರೋದು, ದುಡ್ಡು ಮಾಡೋ ಆಪ್ಷನ್ YouTube ಅಲ್ಲಿ ಇಲ್ಲ, Instagram ಅಲ್ಲೂ ಇಲ್ಲ, ಬಟ್ Facebook ಅಲ್ಲಿ ಇದೆ. ನಿಮ್ಮ Facebook ಪೇಜ್ ಅಲ್ಲಿ ಹೆಚ್ಚು ಹೆಚ್ಚು ವ್ಯೂಸ್ ಆದಷ್ಟು ನಿಮ್ಮ ಚಾನಲ್ಗೆ ಇನ್ಸ್ಟ್ರೀಮ್ ಆಡ್ಸ್ ಗಳು ಬರೋದ್ರಿಂದ ಆ, ನೀವು ದುಡ್ಡು ಮಾಡ್ತಾ ಹೋಗ್ಬೋದು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಕೂಡ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಥವಾ ಸೋಷಿಯಲ್ ಮೀಡಿಯಾದಿಂದ ಅರ್ನಿಂಗ್ ಮಾಡ್ಬೇಕಂತ ಹೇಳಿದ್ರೆ ದಯವಿಟ್ಟು ಆ, ಪ್ರಾರಂಭಿಸಿ. ಅಥವಾ ನೀವು ಆಲ್ರೆಡಿ ಪ್ರಾರಂಭ ಆಗಿದ್ರೆ, ಸ್ಟಕ್ ಆಗಿದ್ರೆ ನಿಲ್ಲಿಸಬೇಡಿ. ಸೊ ಇವನ್ ನಂದು ಕೂಡ ಜರ್ನಿ ಕಂಟಿನ್ಯೂಸ್. ನಂದು ಈಗ ನನ್ಗೆ ದುಡ್ಡು ಬರ್ತಾ ಇದೆಯಾ ಅಂತ ಹೇಳಿದ್ರೆ ನೋ, ಬಟ್ ಪ್ರೋಸೆಸ್ ಅಲ್ಲಿದೆ. ಇನ್ನೊಂದು ಒಂದು ಒಂದಷ್ಟು ದಿನಗಳೊಳಗೆ, ನಾನು ತಿಂಗಳು ಅಂತ ಹೇಳೋದಿಲ್ಲ, ಆ ನನಗೂ ಕೂಡ ಅದರಿಂದ ಅರ್ನಿಂಗ್ ಬರುವಂತ ಚಾನ್ಸಸ್ ತುಂಬಾ ಇದೆ. ಯಾಕಂತ ಹೇಳಿದ್ರೆ ನಂದು ಕನ್ಸಿಸ್ಟೆನ್ಸಿ ಇಲ್ಲ, ನಂದು ಪ್ರೊಫೆಷನ್ ಮತ್ತು ಈ ಒಂದು ಫೀಲ್ಡ್ ಅನ್ನು ನಾನು ಕಂಬೈನ್ ಮಾಡಿದಾಗ ಕನ್ಸಿಸ್ಟೆನ್ಸಿ ಪ್ರಾಬ್ಲಮ್ ಇದೆ. ಬಟ್ ನೀವೇನಾದ್ರೂ ನಿಜವಾಗ್ಲೂ ಅದಕ್ಕೆ ತುಂಬಾ ಇಂಟ್ರೆಸ್ಟ್ ತೋರಿಸಿದ್ರೆ ಡೆಫಿನೆಟ್ ಆಗಿ ನೀವು ದುಡ್ಡು ಮಾಡ್ಬೋದು. But consistency is the key, ಬೇರೆ ಏನಲ್ಲ. ನಿಮ್ಮ ಕ್ಲಾರಿಟಿ, ನಿಮ್ಮ ಕ್ವಾಲಿಟಿ ಅದೆಲ್ಲ ಬೇಕು, ಅದರ ಜೊತೆ ಕನ್ಸಿಸ್ಟೆನ್ಸಿ ಇದ್ರೆ ನೀವು ಈ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ದುಡ್ಡು ಮಾಡ್ಬೋದು. ಸೊ ಏನೇ ಡೌಟ್ ಇದ್ರು ನಿಮಗೆ ದಯವಿಟ್ಟು ನಾನು ಇದನ್ನ ವ್ಯೂಸ್ ಪರ್ಪಸ್ಗೆ ಅಥವಾ ಶೇರ್ ಪರ್ಪಸ್ಗೆ ಅನ್ನೋದಕ್ಕಿಂತಲೂ ಹೆಚ್ಚಿನ ಯುವಕರಿಗೆ ಆಸಕ್ತಿ ಇದೆ, ಎಲ್ಲ ಒಂದ್ ಕಡೆ ಹಿಂಜರಿತಾರೆ, ಭಯ ಪಡ್ತಾರೆ. ಆ ಒಂದು ಅಂತವರಿಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಏನೇ ಡೌಟ್ ಇದ್ರು ಕಮೆಂಟ್ ಮಾಡಿ, ಕ್ವಶನ್ ಮಾಡಿ. ನಾನು ನೆಕ್ಸ್ಟ್ ಆ ಕಮೆಂಟ್ ನ ಬೇಸಲ್ಲಿ ಏನಾದ್ರು ನಿಮ್ಗೆ ಇನ್ಫಾರ್ಮೇಶನ್ ಬೇಕಿದ್ರೆ ವಿಡಿಯೋ ಮಾಡ್ತೀನಿ, ಅಥವಾ ಡೈರೆಕ್ಟ್ ಆಗಿ ನಿಮ್ಗೆ ಡಿ ಎಂ ಕೂಡ ಮಾಡ್ತೀನಿ ನಾನು ನಿಮ್ಗೆ ಕ್ಲಾರಿಟಿ ಕೊಡೋದಕ್ಕೆ. ಸೊ ಇವಿಷ್ಟು ಬೇಸಿಕ್ ಇನ್ಫಾರ್ಮೇಶನ್. ನೀವು ಒಂದ್ಸಲ ಆ ಒಂದು which I mean ಆ ಫೀಲ್ಡ್ ಇಳಿದಾಗ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಬಟ್ ನೀವು ಆಪ್ಷನ್ ಇದೆ, ಇದು ಸತ್ಯ ಅನ್ನೋ ಒಂದು ವಿಚಾರವನ್ನು ನಿಮ್ಗೆ ತಲುಪಿಸಿದ್ದೀನಿ. ಯಾರೆಲ್ಲ ಸ್ಟಾರ್ಟೇ ಮಾಡ್ಲಿಲ್ಲ ಸ್ಟಾರ್ಟ್ ಮಾಡಿ, ಯಾರೆಲ್ಲ ಸ್ಟಾರ್ಟ್ ಮಾಡಿ ಸ್ಟಕ್ ಆಗಿದ್ದೀರಾ ಬಿಡಬೇಡಿ, ಕಂಟಿನ್ಯೂ ಮಾಡಿ. ಯಾರೆಲ್ಲ ಭಯ ಪಡ್ತಾ ಇದ್ದೀರಾ ಭಯ ಪಡಬೇಡಿ, ನೆಗೆಟಿವ್ ಕಮೆಂಟ್ಗಳ ಬಗ್ಗೆ ವರಿ ಮಾಡಬೇಡಿ, you continue. ಒಂದಲ್ಲ ಒಂದ್ ದಿವಸ ಈ ಜರ್ನಿ ನಿಮ್ಗೆ ಸಕ್ಸಸ್ ಕೊಟ್ಟೆ ಕೊಡುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.